Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಫಲ. ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಹದಿನೇಳು ಗುರುವಾರ. ಇಂದಿನ ಸೂರ್ಯೋದಯ ಬೆಳಿಗ್ಗೆ ಐದು ಐವತ್ತೊಂಬತ್ತಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಮೂವತ್ತೈದಕ್ಕೆ, ಚಂದ್ರ ಅಸ್ತ ಒಂದಕ್ಕೆ, ಚಂದ್ರ ಉದಯ ಒಂದು ಐವತ್ತೈದಕ್ಕೆ. ಉತ್ತರಾಯಣ ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ನವಮಿ, ನಕ್ಷತ್ರ ಶ್ರವಣ, ಯೋಗ ಸಾಧ್ಯ. ಇನ್ನು ರಾಶಿ ಭವಿಷ್ಯಕ್ಕೆ ಬರೋಣ. ಮೊದಲನೇದಾಗಿ ಮೇಷರಾಶಿ. ಇಂದು ಮೇಷರಾಶಿಯವರಿಗೆ ಆದಾಯದಲ್ಲಿ ಕೊರತೆ ಎದ್ದು ಕಾಣುತ್ತದೆ, ಹೀಗಾಗಿ ಎಚ್ಚರಿಕೆ ವಹಿಸಿ. ವೃಷಭ ರಾಶಿ, ನಿರೀಕ್ಷಿತ ಕೆಲಸ ಕಾರ್ಯಗಳು ನಡೆಯಲಿವೆ. ವಿದ್ಯಾರ್ಥಿಗಳ ಪ್ರಯತ್ನ ಬಲ ಸಾರ್ಥಕವಾಗಲಿದೆ ಇಂದು. ಇನ್ನು ಮಿಥುನ ರಾಶಿ, ಸಂಚಾರ ಚಾಲನೆಯಲ್ಲಿ ಹೆಚ್ಚಿನ ಜಾಗ್ರತೆಯನ್ನ ವಹಿಸಬೇಕಾಗತ್ತೆ. ನಿರುದ್ಯೋಗಿಗಳಿಗೆ ಹಿನ್ನಡೆ ಉಂಟಾಗುತ್ತದೆ, ಹೀಗಾಗಿ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕರ್ಕಾಟಕ ರಾಶಿ, ಪತ್ನಿಯ ಸಹಕಾರದಿಂದ ಸಾಂಸಾರಿಕವಾಗಿ ಮುನ್ನಡೆಯುವ ಸಂಭವಗಳಿವೆ, ಹೀಗಾಗಿ ಸಹಾಯ ಸಹಕಾರದೊಂದಿಗೆ ಸಾಂಸಾರಿಕ ಮುನ್ನಡೆ ಕಾಣಬಹುದು. ಇನ್ನು ಸಿಂಹರಾಶಿ, ಹಿರಿಯರು ಕಿರಿಯರನ್ನ ಸಂಭಾಳಿಸಿಕೊಂಡು ಹೋಗ್ಬೇಕಾಗುತ್ತೆ, ಹೀಗಾಗಿ ದೊಡ್ಡಸ್ತಿಕೆಯನ್ನ ವಹಿಸಿ. ಇನ್ನು ಕನ್ಯಾ ರಾಶಿ, ಕೃಷಿ ಬೇಸಾಯ ವೃತ್ತಿಯವರಿಗೆ ಸಂತಸದಾಯಕವಾದ ವಾತಾವರಣ ಇಂದು ಇದೆ. ಇನ್ನು ತುಲಾ ರಾಶಿ, ಸಾಂಸಾರಿಕವಾಗಿ ಹಿರಿಯರ ಮಾರ್ಗದರ್ಶನ ಅಗತ್ಯ, ಆದ್ದರಿಂದ ಹಿರಿಯರ ಆಶ್ರಯಕ್ಕೆ ಹೋಗಿ ಅವರ ಆಶೀರ್ವಾದವನ್ನ ಪಡೆಯಿರಿ. ಇನ್ನು ವೃಶ್ಚಿಕ ರಾಶಿ, ನ್ಯಾಯಾಲಯದ ಕೆಲಸಗಳು ವಿಳಂಬವಾಗುತ್ತವೆ, ಇಂದು ಸ್ವಲ್ಪ ಆಲಸ್ಯದ ದಿನ ಅಂತ ಹೇಳಬಹುದು. ಇನ್ನು ಧನುಷ್ ರಾಶಿ, ಅವಿವಾಹಿತರು ವೈವಾಹಿಕ ಭಾಗ್ಯ ಹೊಂದಲಿದ್ದಾರೆ. ಅಷ್ಟೇ ಅಲ್ಲದೆ ಇಂದು ದೇಹಾರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನ ವಹಿಸಬೇಕಾಗತ್ತೆ. ಇನ್ನು ಮಕರ ರಾಶಿ, ವಿದ್ಯಾರ್ಥಿಗಳಿಗೆ ಮಿತ್ರ ವೃಂದದವರ ಸಹಕಾರದಿಂದ ಉತ್ತಮ ಫಲಿತಾಂಶ ಲಭಿಸಲಿದೆ. ಇನ್ನು ಕುಂಭರಾಶಿಯವರು ವ್ಯಾಪಾರ ವ್ಯವಹಾರಗಳಲ್ಲಿ ವಂಚನೆಗೆ ಆಸ್ಪದ ಇರುತ್ತೆ, ಹೀಗಾಗಿ ಎಚ್ಚರಿಕೆಯಿಂದ ಇರಿ. ಇನ್ನು ಮೀನರಾಶಿ ಕೊನೆಯದಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿದೆ, ಇಂದು ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.